Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಬಂದು ನಾವು ವಾರ್ಕಳದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕೇರಳದಲ್ಲಿರುವಂಥ varkala, ಅಲ್ಲಿಂದ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಏನಪ್ಪ ಅಂತಂದರೆ, ನಾವು ವಾರ್ಕಳಗೆ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಜೊತೆಗೆ ಕೇರಳದಲ್ಲೇ ಇರುವಂಥ ಫೇಮಸ್ಸು ಜಟಾಯು, ಇದನ್ನು ಎರಡೂ ಪ್ಲೇಸ್ನ ನೋಡಿಕೊಂಡು ನೈಟು ಆಲ್ಟ್ ಆಗೋಕ್ಕೆ ಅಂತ ಹೇಳ್ಬಿಟ್ಟು ವಾರ್ಕಳದಲ್ಲಿ ಸ್ಟೇ ಮಾಡೋಣ ಅಂತ ಅಂದ್ಬಿಟ್ಟು ಬಂದು, ನಾವು ಬರೋ ಅಷ್ಟರಲ್ಲಾಗಲೇ ಲೇಟ್ ಆಗಿದ್ದರಿಂದ ನಾವು ರೂಮೆಲ್ಲ ಮಾಡಿ ಫಸ್ಟು ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲನೂ ಚೇಂಜ್ ಮಾಡಿ, ಬೆಳಗ್ಗೆಯಿಂದ ಸ್ಯಾರಿಲೇ ಇದ್ದು ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗಿತ್ತು ಅಂತಲೇ ಹೇಳ್ಬೋದು. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಇವಾಗ ಬಂದು ಡಿನ್ನರ್ಗೆ ಅಂತ ಅಂದ್ಬಿಟ್ಟು ಬಂದು, ಆದರೆ ಇಲ್ಲಿ ಏನಾಯ್ತಪ್ಪ ಅಂತಂದರೆ ಎಲ್ಲ ಹೋಟ್ಲಲ್ಲೂ ಫುಡ್ಡು ಕ್ಲೋಸು. ಟೈಮು ಇಲ್ಲಿ ಟೆನ್ ಓ ಕ್ಲಾಕಿಗೆ ಎಲ್ಲ ಹೋಟೆಲ್ಗಳು ಕ್ಲೋಸ್ ಆಗುತ್ತಂತೆ. ಇಲ್ಲಿ ಹತ್ರದಲ್ಲೇ ಇನ್ನೊಂದು ಯಾವುದೋ ಒಂದು ಹೋಟೆಲ್ ಇತ್ತು ಅಂತ ಬಂದಿದ್ದೀವಿ. ಇಲ್ಲಿ ಬಂದು ಇದು ಮಂದಿ ಬಿರಿಯಾನಿ ಅಂತೇಳಿ ಕೊಟ್ಟರು. ಇದು ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಅದು ಹಾಫ್ ತೊಗೊಂಡಿದ್ದಿದ್ದು ಎಲ್ಲನೂ ವೇಸ್ಟ್ ಆಯಿತು, ಯಾರೂ ತಿನ್ನಲಿಲ್ಲ, ಟೇಸ್ಟ್ ಚೆನ್ನಾಗಿಲ್ಲ ಅಂತ. ಹಾಗೆ ಇಲ್ಲಿ ನಾವು ರೂಮ್ ಮಾಡಿದ್ವಲ್ಲ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಫುಡ್ ಎಲ್ಲಿ ಸಿಗುತ್ತೆ ಅಂದ್ಬಿಟ್ಟು ಕೇಳ್ದೋ. ಇಲ್ಲಿ ತುಂಬ ಎಲ್ಲರಿಗೂ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಹಾಗೆ ಸ್ವಲ್ಪ ಮುಂದೆ ಒಂದು ಎರಡು ಕಿಲೋಮೀಟ್ರಷ್ಟು ಮುಂದೆ ಬಂದರೆ ಇಲ್ಲೇ ಒಂದು ಸ್ಟ್ರೀಟ್ ಥರ ಕೂಡ ಇತ್ತು. Food, fish items, non veg ಫುಡ್ಗಳೆಲ್ಲನೂ ಇತ್ತು. ಟೇಸ್ಟು ತುಂಬ ಏನು ಚೆನ್ನಾಗಿತ್ತು ಅಂತ ಹೇಳಲ್ಲ, ಬೆಟರ್ ಆಗಿತ್ತು. ಹೊಟ್ಟೆ ಎಲ್ಲ ಸಿಕ್ಕಾಪಟ್ಟೆ ಹಸ್ದಿದ್ರಿಂದ ಎಲ್ಲರೂ ನೋಡ್ತಾ ಇರ್ಬೋದು. ಊಟ ಮಾಡ್ದೋ, ಊಟ ಮಾಡಿ ನೈಟು ಮಲಗಿ ಆರಾಮಾಗಿ ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಇಲ್ಲೇ ಇರುವಂಥ ವಾರ್ಕಳದಲ್ಲಿ ಫೇಮಸ್ ಬೀಚು, ಇದ್ರ ಹೆಸರು ಮರ್ತೋಯ್ತು. ನನಗೇನಾದರೂ ಇದ್ರ ಹೆಸರು ನೆನಪಾದರೆ ನಾನಿಲ್ಲಿ ಮೆನ್ಷನ್ ಮಾಡ್ತೀನಿ. ಇಲ್ಲಿ ಬಂದು ಹಾಗೆ ವಾಕೇಬಲ್ ಡಿಸ್ಟೆನ್ಸ್ ಇತ್ತು ನಮ್ಮ ರೂಮಿಂದ ಇದು ವಾರ್ಕಳದಲ್ಲಿರುವಂಥ ಬೀಚು ಡಿಸ್ಟೆನ್ಸ್ ಹತ್ತಿರದಲ್ಲೇ ಇದ್ದಿದ್ದರಿಂದ ವಾಕ್ ಮಾಡಿಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಹ್ಯಾಂಡ್ ಮೇಡ್ ಜುವೆಲ್ಸು ಅದೆಲ್ಲನೂ ಇಯರಿಂಗ್ಸು ಅದೆಲ್ಲನೂ ಸೇಲ್ ಮಾಡ್ತಾಯಿದ್ರು. ತುಂಬ ಬ್ಯೂಟಿಫುಲ್ ಆಗಿತ್ತು. ಕಾಸ್ಟು ಕೂಡ ಅದೇ ಥರನೇ ಇತ್ತು. ನಾವಿಲ್ಲೇನೂ ಪರ್ಚೇಸ್ ಮಾಡಲಿಲ್ಲ, ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಹೋದೋ. ನಾವು ಬೆಳಗ್ಗೆ ತಿಂಡಿ ಎಲ್ಲನೂ ಮುಗಿಸ್ಕೊಂಡು, ಸಾರಿ ತಿಂಡಿ ಏನು ತಿಂದಿರಲಿಲ್ಲ ನಾವು. ಹಾಗೇ ಬೆಳಗ್ಗೆ ಎದ್ದಿದ ತಕ್ಷಣವೇ ಬೀಚ್ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದಿದ್ದಷ್ಟೇ. ಬೀಚ್ ಹತ್ರ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು ಸಿಕ್ಕಾಪಟ್ಟೆ ಫ್ರೆಂಡ್ಸ್. ಇಲ್ಲಿ ಕ್ಯಾಬ್ ತೊಗೊಳ್ಳೋಣ ಅಂತ ಕೇಳಿದೆ, four hundred five hundred rupees ಹೇಳ್ತಾರೆ. ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಅದೆಲ್ಲ ನಮ್ಮ ಮಲ್ಪೆ ಬೀಚ್ ಅಲ್ಲೆಲ್ಲನೂ ಹೋದರೆ ಹಂಡ್ರೆಡ್ಡು ಟೂ ಹಂಡ್ರೆಡ್ಗೆಲ್ಲನೂ ಸಿಕ್ಬಿಡುತ್ತೆ. ಇಲ್ಲಿ ನೋಡಿದ್ರೆ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಸರಿ ಏನು ಬೇಡ, ಸ್ವಲ್ಪ ಹೊತ್ತು ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು, ಮಕ್ಕಳೆಲ್ಲ ಇದ್ರಲ್ವಾ, ನೀರಲ್ಲಿ ಆಟ ಆಡೋಕೆ ಎಲ್ಲರಿಗೂ ಇಷ್ಟ ಅಲ್ವಾ ಅಂತ ಅಂದ್ಬಿಟ್ಟು ಬಂದು. ಆದರೆ ಇಲ್ಲೇನಾಯಿತು ಅಂತಂದರೆ ಅಲೆಗಳಂತೂ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾಯಿತ್ತು ಫ್ರೆಂಡ್ಸ್. ಎಷ್ಟು ಜೋರಾಗಿ ಅಂತಂದರೆ ತುಂಬ ಜೋರಾಗಿ ಬರ್ತಾಯಿತ್ತು ಅಲೆಗಳು. ತುಂಬ ಸಮುದ್ರದ ಹತ್ರದಲ್ಲಿ ಜಾಸ್ತಿ ಆಡೋಕ್ಕಾಗ್ತಿರಲ್ಲ, ದಡದಲ್ಲಿ ಆಡ್ಬೋದಿತ್ತು, ಅಷ್ಟು ನೀರಿನ ಫೋರ್ಸು ಜಾಸ್ತಿ ಇತ್ತು. ಜೊತೆಗೆ ಬಿಸಿಲು ಕೂಡ ಜಾಸ್ತಿ ಇತ್ತು. ಅಷ್ಟೊಂದೇನು ಟೂರಿಸ್ಟ್ಗಳು ಕಾಣಿಸ್ಲಿಲ್ಲ ಇಲ್ಲಿ. ನೈಟು ನಾವು ಇದೇ ಬೀಚ್ ಹತ್ರ ಬಂದಿದ್ದು, ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು ಇಲ್ಲೂ ಕೂಡ ಬಂದಿದ್ದು. ಆವಾಗ ತುಂಬ ಜನ ಇದ್ದರು, ಪಾರ್ಕಿಂಗ್ ಎಲ್ಲ ಫುಲ್ಲಾಗಿತ್ತು, ಲೈಟಿಂಗ್ಸ್ ಎಲ್ಲ ಇತ್ತು.
ಇದನ್ನು varkala ಈ ಬೀಚ್ ಹತ್ರ ಬಂದು ಇದನ್ನು ಮಿನಿ ಗೋವಾ ಅಂತ ಕೂಡ ಹೇಳ್ತಾರೆ. ಅಷ್ಟು ಫೇಮಸ್ಸು ಈ ಬೀಚು ಇಲ್ಲಿ ಅಂತ ಹೇಳ್ತಾರೆ. ನೀವಲ್ಲಿ ನಾನು ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಅಲೆಗಳು ಎಷ್ಟು ಫೋರ್ಸಾಗಿ ಬರ್ತಿದೆ ಅಂತ ಅಂದ್ಬಿಟ್ಟು. ಅಷ್ಟತ್ರ ಯಾರೂ ಹೋಗಿ ಆಡ್ತಾ ಇರಲಿಲ್ಲ, ಎಲ್ಲ ದಡದಲ್ಲೇ ಆಡ್ತಾಯಿದ್ರು. ಆದರೂ ಅಲೆಗಳು ಬಂದು ತುಂಬ ಫೋರ್ಸಾಗಿ ಹೊಡಿತಿತ್ತು. ಸ್ವಲ್ಪ ಹೊತ್ತೆಲ್ಲ ನಾವು ಆಟನೆಲ್ಲ ಆಡಿಕೊಂಡು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಇವಾಗ ನಾವು ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಆ ಕಡೆಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವು. ಎಲ್ಲರೂ ನೋಡ್ತಾ ಇರ್ಬೋದು, ನೀಟಾಗಿ ಟಿಪ್ ಟಾಪಾಗಿ ರೆಡಿ ಎಲ್ಲನೂ ಆಗಿ ಹೋಗ್ತಾ ಇದ್ದೀವಿ. ಬೆಂಗಳೂರಿಂದ ಹೋಗ್ಬೇಕಾದ್ರೇ ಒಂದು ಕಲರ್ ಇರ್ತೀವಿ, ಲಾಸ್ಟ್ ಟ್ರಿಪ್ ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೇ ಒಂದು ಕಲರ್ ಆಗಿಬಿಡ್ತೀವಿ. ನಾವೇನೇ ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡಿದ್ರು ಇಲ್ಲಂತೂ ಈ ಬಿಸಿಲಿಗೆ ಸ್ಕಿನ್ನು ತುಂಬ ಟ್ಯಾನ್ ಆಗುತ್ತೆ. ಸಿಕ್ಕಾಪಟ್ಟೆ ಬಿಸಿಲು ಜೊತೆಗೆ ಸೆಕೆ. ಕಾರಿಂದ ಕೆಳಗಡೆ ಇಳಿದು ಒಂದು ಐದು ನಿಮಿಷನೂ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಬಿಸಿಲಿರುತ್ತೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಕೇರಳದಲ್ಲಿ ಬಿಸಿಲು, ಜೊತೆಗೆ ಫುಡ್ ಅಂತೂ ನಿಮ್ಗೆ ಎಲ್ಲೂ ಸೆಟ್ ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ರೂಮಿಂದ ಚೆಕ್ಔಟ್ ಆಗಿದ ತಕ್ಷಣದಿಂದನೂ ಹೋಟೆಲ್ನ ಹುಡ್ಕೊಂಡೇ ಬರ್ತಾ ಇದ್ದೀವಿ. ಯಾವುದಾದ್ರೂ ಹೋಟೆಲ್ಲು ಸಿಕ್ಕಿದ್ರೆ ಟಿಫನ್ ಮಾಡೋಣ, ವೆಜ್ಜಲ್ಲಿ ಬ್ರೇಕ್ಫಾಸ್ಟ್ ಅಂತ ಅಂದ್ಬಿಟ್ಟು. ಇಲ್ಲಿ ಹೋಟೆಲ್ಗಳು ತುಂಬ ಕಡಿಮೆ, ಯಾಕೆ ಅಂತ ಗೊತ್ತಿಲ್ಲ. ನಾನು varkala ಹೋಗಿ ವಾರ್ಕಳದಲ್ಲಿ ತೋರಿಸ್ದೆ ಅಲ್ವಾ ಬೀಚು ಎಲ್ಲನೂ, ಅಲ್ಲಿ ರೂಮು ನಾನು ರೂಮ್ ಟೂರ್ ಮಾಡಲಿಲ್ಲ. ಇನ್ನೊಂದೇನಪ್ಪ ಅಂದರೆ ವಾರ್ಕಳದಲ್ಲಿ ರೂಮ್ಗಳು ತುಂಬ ಅಂದರೆ ತುಂಬಾ ಇದೆ ಫ್ರೆಂಡ್ಸ್. ಹೆಜ್ಜೆ ಹೆಜ್ಜೆಗೆ ಒಂದೊಂದು ರೂಮ್ಗಳು, ಅಷ್ಟು ರೂಮ್ಗಳಿರುತ್ತೆ ನಿಮಗಲ್ಲಿ. ಪ್ರೈಸು ಕೂಡ ಕಡಿಮೆನೇ, ಅಂತ ಏನೋ ಪ್ರೈಸ್ ಇಲ್ಲ, ತುಂಬ ಕಡಿಮೆ ರೇಟ್ಗೆ ನಿಮಗೆ ರೂಮ್ಗಳೆಲ್ಲನೂ ಸಿಗುತ್ತೆ ವಾರ್ಕಳದಲ್ಲಿ ಸ್ಟೇ ಮಾಡೋಕ್ಕೆ. ಹಾಗೆ ಮುಂದೆ ಬರ್ತಾ ಕಾರಲ್ಲಿ ಇಲ್ಲಿ ಒಂದು ಲೋಕಲ್ ಹೋಟೆಲ್ ಕೂಡ ಇತ್ತು. ಇಲ್ಲಿನ ಲೋಕಲ್ ಫುಡ್ ಥರ ಇದು, ಬೀಟ್ರೂಟ್ ಪಲ್ಯ ಜೊತೆಗೆ ಉಪ್ಪಿನಕಾಯಿ, ಮೊಸರು ಬಜ್ಜಿ, ಗೆಣಸು. ಇಲ್ಲಿ ಮರಗೆಣಸನ್ನ ಜಾಸ್ತಿ ಬಳಸ್ತಾರೆ, ಜೊತೆಗೆ ಜಾಸ್ತಿ ಬೆಳೀತಾರೆ, ಎಲ್ಲ ಕಡೆ ಸೇಲ್ ಮಾಡ್ತಾ ಇರ್ತಾರೆ ಮರಗೆಣಸನ್ನ. ನೋಡ್ತಾರೆ ಮರಗೆಣಸಲ್ಲಿ ಒಂಥರ ಪಲ್ಯ ಥರ ಮಾಡಿದರು, ಸ್ವೀಟ್ ಥರ. ನಾವೀಗ ಆಲೂಗೆಡ್ಡೆ ಪಲ್ಯ ಮಾಡ್ತೀವಲ್ವ ಆ ಥರ ಇತ್ತು. ರೈಸು ಜೊತೆಗೆ ರಸಮ್ಮು, ಮತ್ತು ಮತ್ತು ಬೇಳೆ ಸಾಂಬಾರು ಥರ ಏನೋ ಸಾಂಬಾರು ಕೂಡ ಮಾಡಿದರು. ಊಟ ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೆ, ಚೆನ್ನಾಗಿತ್ತು, ಹೊಟ್ಟೆ ತುಂಬ ಊಟ ಮಾಡಿದ್ದು. ಇಲ್ಲಿ ರೈಸು ದಪ್ಪಕ್ಕಿ ಮಾಡ್ತಾರಲ್ವಾ, ಕುಸುಲಕ್ಕಿ, ಅದು ನಮಗೆ ಅಷ್ಟು ಊಟ ಸೆಟ್ ಆಗಲ್ಲ. ಸಾಂಬಾರು ಅನ್ನಕ್ಕೆ ಹೊಂದೋದೇ ಇಲ್ಲ ಅನ್ನೋ ಥರ ಅನಿಸುತ್ತೆ. ಇಲ್ಲಿ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಕುಕ್ ಮಾಡಿದರು, ರೈಸ್ನ ಸಾಫ್ಟಾಗಿತ್ತು, ಹಂಗಾಗಿ ಸಾಂಬಾರು ಜೊತೆ ಅದು ಚೆನ್ನಾಗಿ ಹೊಂದ್ಕೊಂತು. ಹಾಗಾಗಿ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಟಿಫನ್ ಏನು ತಿಂದಿಲ್ಲ. ನಾವು ಹೋಟೆಲ್ ಹುಡುಕೊಂತಾನೆ ಬಂದು ಟಿಫನ್ ಮಾಡೋಣ ಮಾಡೋಣ ಅಂತ ಅಂದ್ಬಿಟ್ಟು ತಿಂದ ತಿನ್ನೋಕ್ಕೆ ಹೋಟೆಲ್ ಸಿಕ್ಕೇ ಇರಲಿಲ್ಲ. ಟ್ವೆಲ್ವ್ ಓ ಕ್ಲಾಕ್ಗೆ ನಾನು ತೋರಿಸಿದ ಹೋಟೆಲಲ್ಲಿ ಊಟನೇ ಮಾಡ್ದೋ, ರೈಸು ಸಾಂಬಾರು ಎಲ್ಲನೂ. ಹಾಗೆ ಸ್ವಲ್ಪ ಮುಂದೆ ಬಂದು ಇಲ್ಲಿ ಸ್ವಲ್ಪ ಬ್ರೇಕ್ಗೆ ಅಂತ ಅಂದ್ಬಿಟ್ಟು ನಿಲ್ಲಿಸ್ದು. ನಾವು ಮಾವಿನ ಹಣ್ಣನ್ನ ತೊಗೊಂಡು ಬಂದಿದ್ದೋ. ಹಾಗೆ ಬರ್ತಾ ಅಲ್ಲೊಂದು ಅಂಗಡೀಲಿ ಮಾವಿನ ಹಣ್ಣು ಚೆನ್ನಾಗಿರೋದೆಲ್ಲ ಸೇಲ್ ಮಾಡ್ತಾಯಿದ್ರು. ತಿನ್ನೋಕ್ಕೆ ಆಗಿರಲಿಲ್ಲ ಮಾವಿನ ಹಣ್ಣನ್ನ, ಕಾರಲ್ಲಿ ಹಾಗೆ ಇಟ್ಟಿದ್ದು. ಇಲ್ಲಿ ಇವರು ಕಾಫಿ ಟೀ ಎಲ್ಲನೂ ಕುಡಿತೀವಿ ಅಂತಂದ್ರಲ್ವ ನಮ್ಮಮ್ಮ ನಮ್ಮ ಅತ್ತೆ ಎಲ್ಲ ಅಂದ್ಬಿಟ್ಟು ಬ್ರೇಕ್ಗೆ ತೊಗೊಂಡು ಇಲ್ಲಿ ಎಳ್ನೀರು ತೊಗೊಳ್ಳೋಣ ಅಂತ ನೋಡಿದೆ. ಎಳ್ನೀರೇನು ಅಷ್ಟು ಚೆನ್ನಾಗಿರಲಿಲ್ಲ. ಕಾಫಿ ಟೀನ ತೊಗೊಂಡು ಮಾವಿನ ಹಣ್ಣೆಲ್ಲ ತಂದಿದ್ವಲ್ಲ ಅದನ್ನೆಲ್ಲ ಕಟ್ ಮಾಡಿಕೊಂಡು ತಿಂದು. ರಿಷಿ ನೋಡ್ತಾ ಇರ್ಬೋದು ಒಂದು ಪೂರ್ತಿ ಮಾವಿನ ಹಣ್ಣು ಯಾವ ಥರ ತಿಂತವನೆ ಅಂತ.
ಇವಾಗ ನಾವು ನಮ್ಮ ಡೆಸ್ಟಿನೇಷನ್ ಹತ್ತತ್ರನೇ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಇವಾಗ ನಿಮಗೆ ನೋಡ್ತಿದ್ರೇ ಗೊತ್ತಾಗಿರುತ್ತೆ ನಾವು ಬಂದಿರೋದು ಕೇರಳದಲ್ಲಿರುವಂಥ ಆಲ ಆಲಪ್ಪೆ ಹೌಸ್ ಬೋಟ್ಗಳೆಲ್ಲ ಇರುತ್ತಲ್ಲ, ಆ ಒಂದು ಪ್ಲೇಸಿಗೆ ನಾವು ಇವಾಗ ಎಂಟರ್ ಆಗ್ತಾ ಇರೋದು. ಇದು ಒಂಥರ ಡ್ರೀಮ್ ಪ್ಲೇಸು. ತುಂಬ ದಿನದಿಂದ ಆಸೆ ಇತ್ತು ಒಂದು ಸಲ ಹೌಸ್ ಬೋಟ್ ಒಳಗಡೆ ಸ್ಟೇ ಮಾಡಬೇಕು ಅಂತ ಅಂದ್ಬಿಟ್ಟು, ವಿತ್ ಫ್ಯಾಮಿಲಿ ಜೊತೆ ಸ್ಟೇ ಆಗಬೇಕು ಅನ್ನೋದೊಂದು ಇತ್ತು, ಇಷ್ಟ ಇತ್ತು. ಹಾಗಾಗಿ ನಾವು ಕೇರಳ ಟ್ರಿಪ್ ಪ್ಲ್ಯಾನ್ ಮಾಡಿದಾಗ ಈ ಒಂದು ಮೂರು ಪ್ಲೇಸು ಅಂದರೆ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ, ಜೊತೆಗೆ ಜಟಾಯು, ಜೊತೆಗೆ ಈ ಒಂದು ಹೌಸ್ ಬೋಟು, ಈ ಮೂರನ್ನು ಪ್ಲ್ಯಾನ್ ಮಾಡಿ ನಾವು ಈ ಒಂದು ಜಾಗಕ್ಕೆ ಬಂದಿದ್ದು. ನೀವು ನನ್ನ ಲಾಸ್ಟ್ ವಿಡಿಯೋಸು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಂಡು ಬನ್ನಿ. ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ವಿಸಿಟ್ ಮಾಡಿರೋದು, ಜೊತೆಗೆ ಜಟಾಯು ವಿಸಿಟ್ ಮಾಡಿರೋದು. ಅದರಲ್ಲಿ ಜಟಾಯುದು ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ, ನಿಮಗೂ ಏನಾದರೂ ಸ್ವಲ್ಪ ಆದರೂ ಯೂಸ್ಫುಲ್ ಆಗ್ಬೋದು. ನೀವು ವಿಡಿಯೋ ನೋಡಿ ಲೈಕ್ ಮಾಡಿ. ಲೈಕ್ ಮಾಡಿದಾಗ ನನಗೂ ಕೂಡ ನೆಕ್ಸ್ಟ್ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಇನ್ಸ್ಪೈರ್ ಆಗುತ್ತೆ. ಆಗ ನಾನು ಕೂಡ ನೆಕ್ಸ್ಟ್ ವ್ಲಾಗ್ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ಬೋದು. ಇನ್ನೇನು ನಾವು ಹೌಸ್ ಬೋಟ್ ಹತ್ರ ಎಂಟರ್ ಆಗ್ತಾ ಇದ್ದೀವಿ. ಇದು ಲೊಕೇಶನ್ನು ನಾವು ಮ್ಯಾಪು ಗೂಗಲಲ್ಲಿ ಹಾಕಿದ್ದು. ಇದೇನಾಯ್ತಪ್ಪ ಅಂತಂದರೆ ನಾವು ಅದ್ರ ಹತ್ರನೇ ಸುತ್ತುತ್ತಾ ಇದ್ದೀವಿ, ಹೌಸ್ ಬೋಟ್ಗಳಿರುತ್ತಲ್ಲ ಅದ್ರ ಹತ್ರನೇ ಸುತ್ತುತ್ತಾ ಇದ್ದೀವಿ. ನಮ್ಗೆ ಆ ಜಾಗಕ್ಕೆ ಹೋಗೋಕ್ಕೆ ಗೊತ್ತಾಗ್ತಾ ಇಲ್ಲ. ಅಲ್ಲಿನ ಲೋಕಲ್ ಜನಗಳನ್ನ ಕೇಳಿದ್ರೆ ಏನಂತಾರೆ ಅಂದರೆ ಒಬ್ಬೊಬ್ಬರು ಒಂದೊಂದು ರೂಟ್ ಹೇಳ್ತಾರೆ. ಜೊತೆಗೆ ಯಾವುದೇ ಮೆಡಿಕಲ್ ಶಾಪಲ್ಲಿ ಕೇಳಿದ್ರು ಈ ಥರ ಹೇಳಿ ಅಂತಂದರೆ ಅವರು ವಿಸಿಟಿಂಗ್ ಕಾರ್ಡ್ಗಳು, ನಾವು ಕಾರ್ಡ್ ಓಡಿಸಿರ್ತೀವಲ್ಲ ಆ ಥರ ಕಾರ್ಡ್ಗಳನ್ನ ಕೊಡ್ತಾರೆ. ಈ ಹೌಸ್ ಬೋಟ್ಗೆ ಹೋಗಿ, ಈ ಬೋಟ್ ಹೌಸ್ಗೆ ಹೋಗಿ, ಇಲ್ಲ ನಮ್ಮವರೇ ಗೊತ್ತಿರೋರು ಇದ್ದಾರೆ ಅಂತ ಅಡ್ರೆಸ್ ಮಾತ್ರ ಯಾವ ಕಡೆ ಬೋಟ್ ಹೌಸ್ಗಳೆಲ್ಲ ಸಿಗುತ್ತೆ ಅಂತ ಅವ್ರು ಹೇಳೋದೇ ಇಲ್ಲ. ಇನ್ನು ಕೆಲವೊಬ್ಬರು ಐವತ್ತು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ, ಕರ್ಕೊಂಡೋಗಿ ಬಿಡ್ತೀವಿ ಅಂತಲೂ ಕೂಡ ಹೇಳಿದ್ರು. ಈ ಥರ ಆಯಿತು. ನಾವು ಮ್ಯಾಪ್ ಹಾಕೊಂಡು ಅದೇ ಪಕ್ಕ ಅಕ್ಕಪಕ್ಕ ರೋಡಲ್ಲೇ ಸುತ್ತಾಡಿದ್ದೀವಿ, ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಹಾಗೆ ಗೊತ್ತಿರೋರೊಬ್ಬರು ಹೇಳಿದ್ರು, ಇಲ್ಲ ಸ್ವಲ್ಪ ಇಲ್ಲಿ ಮುಂದೆ ಹೋಗಿ ಅಂತ ಅಂದ್ಬಿಟ್ಟು ಯಾರೋ ಒಬ್ಬರು ಹೇಳಿದ್ರು. ಹಾಗೆ ಸರಿ ಅಂದ್ಬಿಟ್ಟು ಮುಂದೆ ಬಂದು ನೋಡಿದಾಗ ಇಲ್ಲಿ ಈ ಥರ ಬೋಟ್ಗಳೆಲ್ಲನೂ ನಿಂತಿತ್ತು. ಓ, ಇದೇ ಅದ್ರ ಪಾಯಿಂಟ್ ಇರ್ಬೋದು ಅಂತ ನಾವೊಂದು ಗೆಸ್ಸಲ್ಲಿ ಹಾಗೇನೆ ಬಂದೋ. ಇಲ್ಲಿ ಇಲ್ಲಿ ಏನಪ್ಪ ಅಂತಂದರೆ ಕೆಲವರೆಲ್ಲ ಸ್ಟೇ ಆಗಲ್ಲ, ಹಾಗೆ ಬಂದು ಹಾಗೆ ಬೆಳಗಿಂದ ಸಂಜೆ ತನಕ ಬೋಟು ಬೋಟಲ್ಲೆಲ್ಲನೂ ಓಡಾಡ್ಬಿಟ್ಟು ಹಾಗೆ ನೈಟು ಮನೆಗೆ ಹೋಗೋರು ಕೂಡ ಇರ್ತಾರೆ. ಆ ಥರದವ್ರು ಓಡಾಡೋಕ್ಕೆ ಅಂತ ತುಂಬ ಬೋಟ್ಗಳು ಫ್ರೆಂಡ್ಸ್. ನಾನು ಎಷ್ಟು ಬೋಟ್ ಎಲ್ಲೂ ನೋಡೇ ಇಲ್ಲ, ಅಷ್ಟು ಬೋಟ್ಗಳು. ಅಂದರೆ ಇಲ್ಲಿನ ಮೇಯ್ನ್ ಬಿಸ್ನೆಸ್ಸೇನೇ ಇದು. ನಾನಲ್ಲಿ ಕೇಳಿದ ಪ್ರಕಾರ ಇಲ್ಲಿ ಮೇಯ್ನ್ ಬಿಸ್ನೆಸ್ ಇದು. Thousand five hundred plus house ಬೋಟ್ಗಳಿದೆಯಂತೆ. ಅಂದರೆ ನೀವು ಲೆಕ್ಕ ಹಾಕಿ ಹೌಸ್ ಬೋಟ್ಗಳೇ thousand and five hundred plus ಇದೆ ಅಂತಂದರೆ ಇನ್ನು ಸಣ್ಣ ಪುಟ್ಟ ಬೋಟ್ಗಳೆಲ್ಲ ಎಷ್ಟಿರ್ಬೋದು ಅಂತ ಅಂದ್ಬಿಟ್ಟು. ನಾವು ಮಧ್ಯಾಹ್ನ ಊಟನೇ ತಿಂದಿದ್ದು ಅಲ್ವಾ, ಸ್ವಲ್ಪ ಹೊಟ್ಟೆ ಹಶ್ವಾಗ್ತಿತ್ತು. ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ಆಮ್ಲೆಟ್ ಮಾಡ್ತಾಯಿದ್ರು, ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾಯಿದ್ದು. ತಿಂದೋ ಕೂಡ ಆಮ್ಲೆಟ್ನ, ಚೆನ್ನಾಗಿತ್ತು, ಪರವಾಗಿಲ್ಲ. ಜೊತೆಗೆ ಇಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ಗಳ ಐಟಮ್ಸ್ ಎಲ್ಲನೂ ನಾವು ತೊಗೊಂಡು, ಅಂದರೆ ಬೋಟ್ ಹೌಸಲ್ಲಿ ಸ್ಟೇ ಮಾಡ್ತೀವಲ್ವ ಅಲ್ಲಿ ನೈಟು ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಕೆಲವೊಂದಿಷ್ಟು ಸ್ನ್ಯಾಕ್ಸ್ ಐಟಮ್ ಎಲ್ಲನೂ ತೊಗೊಂಡು ನಾವು ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ದೋ ಅಲ್ವಾ, ಅಲ್ಲೇ ಏಜೆಂಟ್ಗಳು ಅಂತಂದರೆ ನೀವು ಆ ಬಸ್ ಸ್ಟಾಪ್ ಇದೆ, ಅದು ಆಲಪ್ಪೆ ಬಸ್ ಸ್ಟಾಪ್ ಅಂತ ಅನಿಸುತ್ತೆ ನನಗೆ, ಅದು ಯಾವ ಏರಿಯಾ ಅಂತ ನಾನು ಸರಿಯಾಗಿ ನೋಡಲಿಲ್ಲ. ಆ ಬಸ್ ಸ್ಟಾಪ್ ಹತ್ರ ನಾವು ಕಾರ್ ನಿಲ್ಲಿಸಿದಾಗ ಅಲ್ಲಿ ತುಂಬ ಒಂದು ರೂಮ್ಗಳ ಥರ ಚಿಕ್ಕ ಚಿಕ್ಕ ಶಾಪ್ಗಳ ಥರ ಇಟ್ಕೊಂಡಿರ್ತಾರೆ. ಈ ನಮ್ಮ ಮೆಜೆಸ್ಟಿಕ್ಕಲ್ಲೆಲ್ಲ bus booking, flight booking, train ಬುಕ್ಕಿಂಗುಗೆಲ್ಲ ಯಾವ ಥರ ನೀವು ಅಂಗಡಿಗಳನ್ನ ನೋಡ್ತೀರಾ ಆ ಥರ ಅಂಗಡಿಗಳನ್ನ ಅವರು ಕೂಡ ಇಟ್ಕೊಂಡಿರ್ತಾರೆ. ಅಲ್ಲಿ ಹೋಗಿ ನಾನು ಅಲ್ಲಿ ಹೌಸ್ ಬೋಟ್ ಅಂತ ಅಂದ್ಬಿಟ್ಟು ಅದ್ರ ನೇಮು ಅದನ್ನೆಲ್ಲ ಹಾಕಿದ್ರಲ್ವ, ಅಲ್ಲಿ ನಾನು ಹಂಗೆ ರ್ಯಾಂಡಮಾಗಿ ಹೋಗಿ ವಿಚಾರಿಸ್ದೆ, ಈ ಥರ ನಮಗೆ ಹೌಸ್ ಬೋಟ್ ಬೇಕಿತ್ತು, ಟೆನ್ ಮೆಂಬರ್ಸ್ ಇದ್ದೀವಿ ಫ್ಯಾಮಿಲಿ ಅಂತ ಅಂದಾಗ ಅವರು ಎಲ್ಲ ಡೀಟೇಲ್ಸ್ನೆಲ್ಲನೂ ಕೊಟ್ಟರು. ಈ ಥರ ನಮ್ಮದೇ ಇದೆ ಅಂತಂದ್ರು. ನಮಗೂ ಪ್ರೈಸ್ ಎಲ್ಲನೂ ಓಕೆ ಅಂತ ಅನ್ನಿಸ್ತು. ಓಕೆ, ಇವ್ರ ಹತ್ರನೇ ಬುಕ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಅವ್ರ ಹತ್ರ ಮಾತಾಡಿ ಎಲ್ಲನೂ ಮಾತಾಡಿ ಫುಡ್ ಯಾವ ಥರ ಇರುತ್ತೆ ಪ್ರತಿಯೊಂದೆಲ್ಲ ಮಾತಾಡಿ ಬುಕ್ ಮಾಡ್ದು. ಬುಕ್ ಮಾಡಿದ್ಮೇಲೆ ಗಾಡಿ ಪಾರ್ಕಿಂಗಿಗೆ ಜಾಗ ಬೇಕಲ್ವ, ಅವರು ನಮ್ಮದೇ ಜಾಗ ಇದೆ ಅಲ್ಲಿ ಪಾರ್ಕ್ ಮಾಡ್ಬೋದು ನೀವು ಅಂತ ಅಂದ್ಬಿಟ್ಟು ಆ ಜಾಗದ್ದು ಲೊಕೇಶನ್ನ ನಮಗೆ ಕಳಿಸಿದ್ರು. ಅಲ್ಲಿಂದ ನಾವು ಬುಕ್ ಮಾಡಿದ್ವು ಅಲ್ವಾ, ಅಲ್ಲಿಂದ ಒಂದು ಎರಡು ಮೂರು ಕಿಲೋಮೀಟ್ರು ದೂರ ಇತ್ತು ಈ ಒಂದು ಜಾಗ. ಇವಾಗ ಕಾರ್ ಪಾರ್ಕಿಂಗಿಗೆ ಬಂದಿದ್ದೀವಲ್ವಾ, ಇಲ್ಲಿ ಬಂದಿರೋದು ನಾವು ಕಾರ್ನ ಪಾರ್ಕ್ ಮಾಡೋಕ್ಕೆ, ನಾವಿನ್ನೂ ಹೌಸ್ ಬೋಟ್ಗೆ ಹೋಗಿಲ್ಲ. ಅವರು ಕ್ಲೀನಿಂಗ್ ಎಲ್ಲ ಇದೆ, ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಅಂತ ಅಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾವಿಲ್ಲಿ ಕಾರ್ನ ಪಾರ್ಕ್ ಮಾಡಿ ಇಲ್ಲೇ ಸ್ವಲ್ಪ ಇದು ರೂಮ್ಗಳು ಇಲ್ಲೇನೇ ಪಾರ್ಕ್ ಮಾಡಿದ್ದು ನಾವು. ಇಲ್ಲಿ ಸ್ವಲ್ಪ ಹೊತ್ತು ಜೋಕಾಲಿ ಎಲ್ಲನೂ ಆಡಿಕೊಂಡು ಮಾವಿನಕಾಯಿ ಎಲ್ಲನೂ ತೊಗೊಂಡು ನಾವಲ್ಲಿ ತಿನ್ನೋಣ ಅಂತ ಅಂದ್ಬಿಟ್ಟು ತಗೊಂಡು ಆರಾಮಾಗಿ ಕುತ್ಕೊಂಡು ಮಾತಾಡಿಕೊಂಡು, ಜೊತೆಗೆ ನಮಗೆ ಹೌಸ್ ಬೋಟ್ಗೆ ಯಾವ್ಯಾವ ಬಟ್ಟೆಗಳು ಬೇಕು ಅಂತಂದರೆ ನಾವು ನಾಳೆ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಹಾಕೊಳ್ಳುವಂಥ ಬಟ್ಟೆಗಳು, ಇವಾಗ ನೈಟು ಚೇಂಜ್ ಮಾಡಿ ಹಾಕೊಳ್ಳುವಂಥ ಬಟ್ಟೆಗಳು, ಜೊತೆಗೆ ಫೇಸ್ ವಾಶು ಇದೆಲ್ಲ ಕ್ರೀಮ್ಗಳು, ತಿಂಡಿಗಳು, ನೀರು, ನೀರೆಲ್ಲ ಅಲ್ಲಿ ಸಿಗುತ್ತೆ. ಅಂದ್ರೂ ಬೇರೆ ವಾಟ್ರ್ ಬಾಟ್ಲುಗಳು ನಮ್ಮದು, ಬೇರೆ ಏನೇನೋ ನಮಗೆ ಪರ್ಸ್ನಲ್ ಥಿಂಗ್ಸ್, ಚಾರ್ಜರ್ ವೈರು ಈ ಥರದ್ದೆಲ್ಲ ಏನೇನು ಬೇಕು ಅದನ್ನ ಯಾವುದೇ ಬೇಕು ಅದನ್ನೆಲ್ಲ ಸಪ್ರೇಟ್ ಬ್ಯಾಗಿಗೆ ಹಾಕಿ ನಾವು ತೊಗೊತಾ ಇದೀವಿ. ನೋಡ್ತಾ ಇರ್ಬೋದು. ರಿಷಿಗಂತೂ ಜೋಕಾಲಿ ಸಿಕ್ಕಿತ್ತಲ್ವಾ ಅಂತ ಅಂದ್ಬಿಟ್ಟು ಆಟ ಆಡ್ತಾನೆ ನೋಡ್ತಾ ಇರ್ಬೋದು. ರಿಷಿ ಬಟ್ಟೆ ತುಂಬ ಚೆನ್ನಾಗಿ ಅನ್ನಿಸ್ತು. ಝುಡಿಯೋದಲ್ಲಿ ತೊಗೊಂಡಿದ್ದೆ ನಾನು ಇದನ್ನು ಅವನಿಗೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಈ ಬಟ್ಟೆ ಅವನಿಗೆ. ಇಲ್ಲಿ ಏನಪ್ಪ ಅಂತಂದರೆ ಅವರಿಗೆ ಕನ್ನಡ ಎಲ್ಲ ಬರಲ್ಲ, ಅಂದರೆ ಅವ್ರು ಮಾತಾಡೋದು ನಮಗೆ ಅರ್ಥ ಆಗುತ್ತೆ, ನಾವು ಮಾತಾಡೋದು ಕೂಡ ಅವ್ರು ಅರ್ಥ ಮಾಡ್ಕೊತಾರೆ, ಅರ್ಥ ಮಾಡ್ಕೊಂಡು ಹೇಳ್ತಾರೆ. ಕೆಲವೊಬ್ಬರು ಕನ್ನಡದವರು ಕೂಡ ಇದ್ದಾರೆ, ಕನ್ನಡ ನಾವು ಹೇಳೋದನ್ನೆಲ್ಲನೂ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮಾತಾಡೋರು ಕೂಡ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮಾವ ಮತ್ತು ನವೀನ್ ಇಬ್ಬರು ಕುತ್ಕೊಂಡಿದ್ರು ಕಾರ್ ನಿಲ್ಲಿಸ್ಬಿಟ್ಟು. ಅಲ್ಲಿಂದ ನವೀನ್ಗೂ ಕೂಡ ಟಯರ್ಡ್ ಆಗಿತ್ತಲ್ವ, ಬೆಳಗ್ಗೆಯಿಂದ ಒಂದೇ ಸಮ ಕಾರ್ ಓಡಿಸಿ ಅವರಿಬ್ಬರೂ ಕುತ್ಕೊಂಡು ಮಾತಾಡ್ತಾಯಿದ್ರು. ಇಲ್ಲಿ ಮಕ್ಕಳೆಲ್ಲನೂ ಆಟ ಆಡ್ತಾಯಿದ್ರು. ನಾವು ನಮಗೆ ಬೇಕಾಗಿರೋ ಬಟ್ಟೆಗಳು ಅದನ್ನೆಲ್ಲನೂ ತೆಗ್ದಿಟ್ಕೋತಾ ಇದ್ದೋ, ನೈಟ್ ಸ್ಟೇ ಮಾಡೋಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಬೋಟ್ ಹೌಸ್ಗೆ ಹೋಗುವಾಗ ಟೈಮ್ ಬಂದು ಆಲ್ಮೋಸ್ಟ್ ಒಂದು six o'clock, six thirty, six o'clock ಆಗಿತ್ತು ಫ್ರೆಂಡ್ಸ್. ನಾವು ಎಂಟರ್ ಆಗಬೇಕಾದ್ರೆ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನಾವು ಪೇಮೆಂಟ್ ಎಲ್ಲ ಅವ್ರಿಗೆ ಅಲ್ಲೇ ಆನ್ಲೈನ್ ಥ್ರೂ ಪೇಮೆಂಟ್ ಎಲ್ಲನೂ ಮಾಡಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲನೂ ತೊಗೊಂಡು ಬಂದು, ಅವರು ಅಲ್ಲಿ ನಾವು ಹೇಳಿದ್ಕಿಂತ ಒಂದು ಎರಡು ಮೂರು ಕಿಲೋಮೀಟ್ರು, ನಾಲ್ಕೈದು ಕಿಲೋಮೀಟ್ರ್ ಅಂದ್ಕೊಳ್ಳಿ, ಒಂದು ಐದು ಕಿಲೋಮೀಟ್ರ್ ದೂರದಲ್ಲೇ ಇರುತ್ತೆ ಬೋಟು. ಅವ್ರದ್ದು ಹೌಸ್ ಬೋಟ್ ಏನಿರುತ್ತೆ ಅಲ್ಲಿ ದೂರದಲ್ಲೇ ಇರುತ್ತೆ. ಅವ್ರು ಅಲ್ಲಿನ ಲೊಕೇಶನ್ ಕಳಿಸಿದಾಗ ನಾವು ಅಲ್ಲಿಗೆ ಬಂದು ಆ ಬೋಟ್ ಒಳಗಡೆ ನಾವು ಹೋಗ್ಬೇಕಾಗುತ್ತೆ. ಈ ಥರ ಇರುತ್ತೆ. ನಿಮ್ಗೆ ಅಲ್ಲಿ ನಾನು ತೋರಿಸ್ದೆ ಅಲ್ವಾ, ಅಲ್ಲಿದ್ದಿದ್ದೆಲ್ಲ ಬೋಟ್ಗಳು ಬೆಳಗಿಂದ ಸಂಜೆ ತನಕ ಓಡಾಡೋಕ್ಕೆ ತುಂಬ ಅಂದರೆ ತುಂಬ ಜನ ಟೂರಿಸ್ಟ್ಗಳು ಬರ್ತಾರೆ ಫ್ರೆಂಡ್ಸ್. ತುಂಬ ಎಕ್ಸ್ಪೆಕ್ಟೇ ಮಾಡೋಕ್ಕಲ್ಲ ಅಷ್ಟು ಜನ ಟೂರಿಸ್ಟ್ಗಳು. ನೀವೇ ಲೆಕ್ಕ ಹಾಕ್ಬೋದು, thousand and five hundred plus boat ಹೌಸ್ಗಳಿದೆ ಅಂತಂದರೆ ಎಷ್ಟು ಜನ ಬರ್ತಾರೆ ಅಂತ ಅಂದ್ಬಿಟ್ಟು ಲೆಕ್ಕ ಹಾಕ್ಬೋದು. ಅವ್ರದ್ದು ಮೇಯ್ನು ಬಿಸ್ನೆಸ್ಸೇ ಇದು, ಮತ್ತು ಫಿಶಿಂಗ್ ಅಂತ ಅವರು ಹೇಳ್ತಾ ಇದ್ರು, ನಮ್ಮ ಮೇನ್ ಬಿಸ್ನೆಸ್ ಇದೇನೆ ಅಂತ ಅಂದ್ಬಿಟ್ಟು. ಇಲ್ಲಿ ನಾವು ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ತೊಗೊಂಡು ನಮಗಿನ್ನ ಟೈಮ್ ಇತ್ತು, ಅವ್ರು ಕಾಲ್ ಮಾಡ್ತೀವಿ ವೆಯ್ಟ್ ಮಾಡಿ ಒಂದು ಹತ್ತು ಇಪ್ಪತ್ತು ನಿಮಿಷ ಹೌಸ್ ಬೋಟ್ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತಂದ್ರು. ಅಂದರೆ ಬೇರೆಯವರು ಸ್ಟೇ ಆಗಿರ್ತಾರಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತಂದರು. ಸರಿ ಅಂತೇಳಿ ಅವರು ಕೂಡ ಕಾಲ್ ಮಾಡಿದ್ರು. ನಾವು ನಮ್ಮ ಲಗೇಜ್ ಎಲ್ಲ ಎತ್ಕೊಂಡು ಇಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಇತ್ತು ಅಂತಂದರೆ ಒಂದು ಸ್ವಲ್ಪ ದೂರ, ಒಂದು ಹಂಡ್ರೆಡ್ ಸ್ಟೆಪ್ಸ್ ಅಷ್ಟೇ. ಈಗ ನಾವು ಬೋಟ್ ಹೌಸ್ ಕಡೆ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗಲ್ಲಿ ಬೋಟ್ ಹೌಸ್ದು ಯಾವುದೇ ರೀತಿ ವ್ಲಾಗ್ ಇರಲ್ಲ, ವ್ಲಾಗು ಲೆಂತಿ ಆಗುತ್ತೆ. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಬೋಟ್ ಹೌಸ್ ವ್ಲಾಗ್ ಎಲ್ಲ ನಿಮಗೆ ನೆಕ್ಸ್ಟ್ ಸಿಗುತ್ತೆ. ಅಲ್ಲಿ ತನಕ ಇದೇ ರೀತಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್.